ಅಪ್ರಮೇಯೋ ಹೃಷೀಕೇಶಃ ಪದ್ಮನಾಭೋಮರಪ್ರಭುಃ ವಿಶ್ವಕರ್ಮಾ ಮನುಸ್ತ್ವಷ್ಟಾಸ್ತವಿಷ್ಟಸ್ಥವಿರೋ ಧ್ರುವಃ. ಈ ವಿಷ್ಣು ಸಹಸ್ರನಾಮದಲ್ಲಿ ಬರುವಂಥ ಆರನೇ ಶ್ಲೋಕ, ಅದರಲ್ಲಿ ಬರುವಂಥ ಪದ್ಮನಾಭ ಹೆಸರು, ವಿಷ್ಣುವಿನ ನಲವತ್ತ ಎಂಟನೇ ಹೆಸರು ಪದ್ಮನಾಭ. ತಾವರೆ ರೂಪದ ಹದಿನಾಲ್ಕು ಲೋಕಗಳುಳ್ಳ ಈ ಬ್ರಹ್ಮಾಂಡ ಯಾರ ನಾಭಿಯಿಂದ ಸೃಷ್ಟಿಯಾಗಿದೆಯೋ ಅವನು ಪದ್ಮನಾಭ, ಈ ಸೃಷ್ಟಿಯ ಕಾರಣಪುರುಷ. ನಲವತ್ತ ಒಂಬತ್ತನೇ ಹೆಸರು ಅಮರಪ್ರಭು. ಮರರು ಅಂದರೆ ಮರಣ ಹೊಂದುವವರು, ಅಮರರು ಅಂದರೆ ಮರಣವಿಲ್ಲದವರು ಎಂದರ್ಥ. ಮರಣ ಕೇವಲ ಬೌದ್ಧಿಕ ಶರೀರಕ್ಕೆ ಹೊರತು ಸೂಕ್ಷ್ಮ ಶರೀರಕ್ಕಲ್ಲ. ಮುಕ್ತಿ ಪಡೆದ ಎಲ್ಲ ಜೀವರು ಅಮರರು. ಬ್ರಹ್ಮಾದಿ ದೇವತೆಗಳು ಅಮೃತ ಪಾನದಿಂದ ಅಮರರೆನಿಸಿದ್ದರೂ ಕೂಡ ಅವರಿಗೂ ಹಲವು ಕಲ್ಪಗಳ ನಂತರ ಮರಣ ಮತ್ತು ಮೋಕ್ಷವಿದೆ. ಆದರೆ ಬ್ರಹ್ಮಾದಿ ದೇವತೆಗಳ ಆಯಸ್ಸು ದೀರ್ಘವಾದ್ದರಿಂದ ಅವರನ್ನು ಅಮರರು ಎನ್ನುತ್ತಾರೆ. ಇಲ್ಲಿ ಅಮರಪ್ರಭು ಎಂದರೆ ಮುಕ್ತಿ ಪಡೆದ ಜೀವ ಹಾಗೂ ಬ್ರಹ್ಮಾದಿ ದೇವತೆಗಳ ಒಡೆಯ ಪ್ರಭು ಎಂದರ್ಥ. ಪ್ರೀತಿಯ ಕೇಳುಗರೆ, ಒಂದು ವಿಶೇಷ ಸೂಚನೆ. ವಿಷ್ಣು ಸಹಸ್ರನಾಮವು ಅರ್ಥಸಹಿತ. ಇದನ್ನು ನಾನು ಬರೆದದ್ದಲ್ಲ, ವಿದ್ವಾಂಸರು ಬರೆದ ಅರ್ಥವನ್ನು ಹಂಚಿಕೊಳ್ಳುವ ಪ್ರಯತ್ನ ನನ್ನದಾಗಿರುತ್ತದೆ. ನಮಸ್ಕಾರ.